ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ Hot Star Car Star washing machine ಅಲ್ಲಿ ಎಂಟೈರ್ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. 32 ಪೀಸಸ್ ಇರೋಂತ ಡಿನ್ನರ್ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. 8 ಕೆಜಿ ಮಾಡೆಲ್ 3999 ರೂಪಾಯಿಗೆ ಮಾತ್ರ. ಟು 2000 ರುಪೀಸ್ ವರ್ತ್ ಇರೋಂತ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸ್ಟೀಲ್ ವಾಷಿಂಗ್ ಮಿಷಿನ್ ನಿಮಗೆ ಆಫರ್ ಅಲ್ಲಿ ಸಿಗ್ತಾ ಇದೆ. 7.5 KG car star washing machine 6999 ರೂಪಾಯಿಗೆ. 1 ವರ್ಷ ಗ್ಯಾರಂಟಿ, 9 ವರ್ಷ ಸರ್ವಿಸ್ ವಾರಂಟಿ. ರಜಾಯಿ ಸೆಟ್ ಬೇಡ ಅಂದ್ರೆ 3 ಬರ್ನರ್ ಸ್ಟೋವ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ.
ಸೊ ನೀವು ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತೆ ಆಫ್ಟರ್ ಯಾವ ಥರ ವಾಶ್ ಆಗಿದೆ ಅಂತ ಚೆಕ್ ಮಾಡ್ಕೊಬೋದು. ಕೂಡ 5 ನಿಮಿಷ, 10 ನಿಮಿಷ, 15 ನಿಮಿಷ ಅಂತ ಟೈಮಿಂಗ್ ಇರುತ್ತೆ ಅಂತ. ಸೋಲ್ ಇಲ್ಲಿ ನಿಮಗೆ ಬಟ್ಟೆ ಇಲ್ಲಿ ಯಾವ ಥರ ಕ್ಲೀನ್ ಆಗಿದೆ ನೋಡಿ.
0% ಕೂಡ ನಿಮಗೆ ಟಿಶ್ಯೂ ಒದ್ದೆ ಆಗಿಲ್ಲ ಅಂತಾನೆ ಹೇಳ್ಬೋದು.
ವರ್ಷಕ್ಕೆ ಒಂದೇ ಸರ್ತಿ ಸಿಗ್ತಾ ಇರೋದು. ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ನ ಖಂಡಿತ ಮಿಸ್ ಮಾಡ್ಕೊಂಬೇಡಿ. ಕನ್ನಡ ನಾಡಲ್ಲಿ ದೀಪಾವಳಿಯ ಸಂಭ್ರಮ, ಆದ್ರೆ ಕಾರ್ ಸ್ಟಾರ್ ಅಲ್ಲಿ ಆಫರ್ಗಳ ಸಂಭ್ರಮ ಸಡಗರ. ಸೊ ವಾಷಿಂಗ್ ಮಿಷಿನ್ ಅಂತ ಬಂದಾಗ ನೋಡ್ತಾ ಇರ್ಬೋದು, car star 6 KG washing machine ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 2999 ರೂಪಾಯಿಗೆ ಮಾತ್ರ. ಆಫರ್ ಬೆಲೆನೇ ಅಲ್ಲ, ಆಫರ್ ಜೊತೆ ನಿಮಗೆ ಸಿಗ್ತಾ ಇದೆ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಹತ್ತತ್ರ 7000 ರೂಪಾಯಿ ಗಿಫ್ಟ್ ಹ್ಯಾಂಪರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸರಿ ಸುಮಾರು 20 model hot star car star washing machine ಅಲ್ಲಿ ಎಂಟೈರ್ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಹಾಗೆ ನೋಡ್ತಾ ಇರ್ಬೋದು, ಪ್ರತಿ ಒಂದು ವಾಷಿಂಗ್ ಮಿಷಿನ್ ಮೇಲೆ ನಿಮಗೆ ಪರ್ಚೇಸ್ ಮಾಡಿದ್ರೆ ಸ್ಮಾರ್ಟ್ ವಾಚ್ ಇರಲಿ, ಡಿನ್ನರ್ ಸೆಟ್ ಇರಲಿ, ನೋಡ್ತಾ ಇರ್ಬೋದು ಹತ್ತತ್ರ 7000 ರೂಪಾಯಿವರೆಗೂ ಗಿಫ್ಟ್ ಹ್ಯಾಂಪರ್ ಸಿಗ್ತಾ ಇದೆ. ಸೊ ಪ್ರೈಸ್ ಅಂತ ಬಂದಾಗ 11 KG fibre washing machine ನಿಮಗೆ ಸಿಗ್ತಾ ಇದೆ ಕೇವಲ 5999 ರೂಪಾಯಿ ಮಾತ್ರ. ಅಷ್ಟೇ ಅಲ್ಲ, ಆಫರ್ ಜೊತೆ ಸಿಗ್ತಾ ಇದೆ. 32 ಪೀಸಸ್ ಇರೋಂಥ ಡಿನ್ನರ್ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ವರ್ತ್ 5000 ರೂಪಾಯಿ ಇರೋಂಥದ್ದು ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ. ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ ಕಾರ್ ಸ್ಟಾರ್ ಅಲ್ಲಿ ಸೂಪರ್ ವಾಷಿಂಗ್ ಮಿಷಿನ್ ನಿಮಗೆ ಸಿಗ್ತಾ ಇದೆ. 8 ಕೆಜಿ ಮಾಡೆಲ್ ಆಫರ್ ಅಲ್ಲಿ ಕೇವಲ 3999 ರೂಪಾಯಿಗೆ ಮಾತ್ರ. ಜೊತೆಯಲ್ಲಿ ನಿಮಗೆ ಗ್ಯಾರಂಟಿ ವಾರಂಟಿ ಜೊತೆ ಸಿಗ್ತಾ ಇದೆ. 1 ವರ್ಷ ಗ್ಯಾರಂಟಿ, 9 ವರ್ಷ ಸರ್ವಿಸ್ ವಾರಂಟಿ. ಹಾಗೆ ಸೂಪರ್ ವಾಶ್ ನಿಮಗೆ 8 ಕೆಜಿ ಗ್ಲಾಸ್ ಮಾಡೆಲ್ ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲಿ 12,000 ರೂಪಾಯಿ. ಆದ್ರೆ ಕಾರ್ ಸ್ಟಾರ್ ಹಾಟ್ಸ್ ಅಲ್ಲಿ ಕೇವಲ 5499 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಡಿನ್ನರ್ ಸೆಟ್ 32 ಪೀಸಸ್ ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀ, ವರ್ತ್ 5000 ರೂಪಾಯಿ ಇರೋಂಥದ್ದು. ಸೊ ನೆಕ್ಸ್ಟ್ ಮಾಡಲ್ ನೋಡ್ತಾ ಇರ್ಬೋದು, ಸ್ಟೀಲ್ ವಾಷಿಂಗ್ ಮಿಷಿನ್ಗೂ ನಿಮಗೆ ಆಫರ್ ಅಲ್ಲಿ ಸಿಗ್ತಾ ಇದೆ. ಹಾಟ್ ಸ್ಟಾರ್ ಅಲ್ಲಿ 10 ಕೆಜಿ ಸ್ಟೀಲ್ ಮಾಡೆಲ್ ನಿಮಗೆ ಆಫರ್ ಪ್ರೈಸ್ ಅಲ್ಲಿ 11,699 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ ಸ್ಮಾರ್ಟ್ ವಾಚ್ ಅಂತ ಬಂದಾಗ 1000 rupees to 2000 rupees worth ಇರೋಂಥ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಹಾಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಮೇಲೂ ಕಾರ್ ಸ್ಟಾರ್ ಅಲ್ಲಿ ಆಫರ್ಗಳ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. 7.5 KG car star washing machine market ಅಲ್ಲಿ ಯಾರು ಕೊಡಲ್ಲ ಸರ್. ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 6,999 ರೂಪಾಯಿಗೆ. ಹಾಗಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ವರೆಗೂ ನೋಡಿ, ಯಾಕಂದ್ರೆ ಈ ತರ ಒಂದು ಆಫರು, ಈ ತರ ಒಂದು ಗಿಫ್ಟು, ಈ ತರ ಒಂದು ಕ್ವಾಲಿಟಿ, ಈ ತರ ಒಂದು ಪ್ರೈಸು ಹಾಟ್ಸ್ಟಾರ್ ಅಲ್ಲಿ ಮತ್ತೆ ಸಿಗಲ್ಲ, ವರ್ಷಕ್ಕೆ ಒಂದೇ ಸತಿ ಸಿಗೋದು. ಸೊ ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ನ ಖಂಡಿತ ಮಿಸ್ ಮಾಡ್ಕೊಂಬೇಡಿ, ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ವರೆಗೂ ನೋಡಿ. ಪ್ರತಿಯೊಂದು ಮಾಡೆಲ್ ಮೇಲೆ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಮೇಲೆ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. 7.5 ಕೆಜಿ ಇರಲಿ, 8.5 ಕೆಜಿ ಇರಲಿ, 9.5 ಕೆಜಿ ಇರಲಿ, ಪ್ರತಿಯೊಂದು ಮಾಡೆಲ್ ಮೇಲೆ ಅಟ್ರಾಕ್ಟಿವ್ ಪ್ರೈಸ್ ಜೊತೆ ಗಿಫ್ಟ್ ಅಂತ ಬಂದಾಗ ಡಿನ್ನರ್ ಸೆಟ್ ಹತ್ತತ್ರ 32 ಪೀಸ್ ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. 7.5 ಕೆಜಿ, 8.5 ಕೆಜಿ, 9.5 ಕೆಜಿ ಹಾಗೆ 9.5 ಕೆಜಿ ಗ್ಲಾಸ್ ಮಾಡೆಲ್ ಜೊತೆ. ಸೊ ಹಾಗೆ 9.5 ಕೆಜಿ ಪ್ಲಾಸ್ಟಿಕ್ಕು, 9.5 KG glass model dinner set ಜೊತೆ ನಿಮಗೆ ಸಿಗ್ತಾ ಇದೆ 7,000 ರೂಪಾಯಿ ಬೆಲೆ ಬಾಳುವಂಥ ಸೆರಾಮಿಕ್ ಕೇಟಲ್ ಆಬ್ಸಲ್ಯೂಟ್ಲಿ ಫ್ರೀ. ಎರಡು ಕೂಡ ಗಿಫ್ಟು ಈ ನಮ್ಮ ಕಾರ್ ಸ್ಟಾರ್ ವಾಷಿಂಗ್ ಮಿಷಿನ್ 9.5 ಕೆಜಿ ಹಾಗೂ 9.5 ಕೆಜಿ ಗ್ಲಾಸ್ ಮತ್ತೆ ಪ್ಲಾಸ್ಟಿಕ್ ಮಾಡೆಲ್ ಅಲ್ಲಿ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ 12 KG, 14 KG semi automatic washing machine out of stock. ಆದ್ರೆ ಕಾರ್ ಸ್ಟಾರ್ ಅಲ್ಲಿ ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಆಫರ್ ಅಲ್ಲಿ ಸಿಗ್ತಾ ಇದೆ. ಯಾಕಂದ್ರೆ ಪ್ರೈಸ್ ಕ್ವಾಲಿಟಿ ಅನ್ಬೀಟಬಲ್, ಅನ್ಮ್ಯಾಚಬಲ್ ಅಂತಾನೆ ಹೇಳ್ಬೋದು. ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ 12 KG semi automatic washing machine ಕೇವಲ 13,999 ರೂಪಾಯಿ. ಜೊತೆಯಲ್ಲಿ ಗಿಫ್ಟ್ ಹ್ಯಾಂಪರ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ರಜಾಯಿ set 6 piece absolutely free, market ಬೆಲೆ 7,000 ರೂಪಾಯಿ. ಹಾಗೆ ನೋಡ್ತಾ ಇರ್ಬೋದು, ರಜಾಯಿ ಸೆಟ್ ಬೇಡ ಅಂದ್ರೆ 3 ಬರ್ನರ್ ಸ್ಟೋವ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಹತ್ತತ್ರ 8,000ದಿಂದ 9,000 ರೂಪಾಯಿ ಇರೋಂಥ ಗಿಫ್ಟ್. ಈ ನಮ್ಮ 12 KG glass ಮಾಡಲು, ಪ್ಲಾಸ್ಟಿಕ್ ಮಾಡಲು ಹಾಗೆ 14 KG glass model, plastic model semi automatic washing machine purchase ಮಾಡಿದ್ರೆ ಆಫರ್ ಅಲ್ಲೇ ಅಷ್ಟೇ ಅಲ್ಲ, ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ 1 ವರ್ಷ ಗ್ಯಾರಂಟಿ, 9 ವರ್ಷ ಸರ್ವಿಸ್ ವಾರಂಟಿ. ಹಾಗೆ ಕಾರ್ ಸ್ಟಾರ್ ಆ ಸ್ಟಾರ್ ಏನಿದೆ ರಿಜಿಸ್ಟರ್ ಬ್ರ್ಯಾಂಡ್ ಅಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. GST bill ಜೊತೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸ್ಟಾರ್ ರೇಟಿಂಗ್ BE certified ಅಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಮತ್ತೆ BIS components ಅಲ್ಲಿ ISI graded ಇರೋಂಥ ಎಲಿಮೆಂಟ್ಸ್ ಕಾಂಪೋನೆಂಟ್ ಅಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಪ್ರೈಸ್ ಜಾಸ್ತಿ ಮಾಡಿ ಆಫರ್ ಕೊಡ್ತಾ ಇಲ್ಲ. ಕಳೆದ 10 ವರ್ಷದಿಂದ ಏನ್ ಪ್ರೈಸ್ ಇದೆ ಅದೇ ಪ್ರೈಸ್ ಮೇಲೆ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿ ಎಕ್ಸ್ಟ್ರಾ ಆಫರು ಈ ನಮ್ಮ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಕೊಡ್ತಾ ಇರೋದು. Hot star car star washing machine ಕಳೆದ 10 ವರ್ಷದಿಂದ 6 ಲಕ್ಷದಿಂದ 7 ಲಕ್ಷ ಕುಟುಂಬಕ್ಕೆ ಸರ್ವಿಸ್ ಕೊಡ್ತಾ ಬಂದಿದ್ವಿ. ಆ ಪ್ರೀತಿ, ಆ ಸಪೋರ್ಟು, ಆ ಬೆಂಬಲ ನಮ್ಮ ವೀಕ್ಷಕರು ನಮಗೆ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಒಂದು ಕೊಡುಗೆ ಈ ನಮ್ಮ ಹಾಟ್ ಸ್ಟಾರ್ ಕಾರ್ ಸ್ಟಾರಿನ ಈ ಬೆಳಕಿನ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಈ ಆಫರ್ ಜೊತೆ, ಕೊಡುಗೆ ಜೊತೆ, ಗಿಫ್ಟ್ ಜೊತೆ ಕೊಡ್ತಾ ಇದ್ದೀವಿ. Along with guarantee, along with warranty, along with certification, along with performance ಜೊತೆ. ಪ್ರೈಸ್ ಜಾಸ್ತಿ ಮಾಡಿ ಅಲ್ಲ, ಪ್ರೈಸ್ ಅದೇ ಪ್ರೈಸಲ್ಲಿ ಗಿಫ್ಟ್ ಎಕ್ಸ್ಟ್ರಾ ಕೊಡುಗೆ ಕೊಡ್ತಾ ಇರೋದು ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ.
ಸೊ ಡೆಮೋಸ್ಟ್ರೇಷನ್ಗೆ ಸೆಟಪ್ ರೆಡಿ ಇದೆ. ಸೊ 15 ನಿಮಿಷ ನಿಮಗೆ ಟೈಮಿಂಗ್ ಬರುತ್ತೆ. ಸೊ ಒಂದ್ಸತಿ ಟೈಮ್ ಇಕ್ಕಿದ್ರೆ ಕಡಿಮೆ ಮಾಡಂಗಿಲ್ಲ. ಸೊ ನೋಡ್ಬೋದು ನಿಮಗೆ RPM ಜಾಸ್ತಿ ಇರೋದಕ್ಕೋಸ್ಕರ ವಾಟರ್ ಸ್ಪೀಡ್ ನಿಮಗೆ ಜಾಸ್ತಿ ಇದೆ. ಸೊ ಯಾವುದೇ ಥರ ಸೋಪಿನ ಪುಡಿ ಇದ್ರೂ ನೀವು ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೋಪಿನ ಪುಡಿ ಹಾಕಿದ್ಮೇಲೆ ನೋಡ್ಬೋದು ಶೂಸ್ ಯಾವ ಥರ ಗಲೀಜಿದೆ ಅಂತ. ಸೊ ನೀವು ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತು ಆಫ್ಟರ್ ಯಾವ ಥರ ವಾಶ್ ಆಗಿದೆ ಅಂತ ಚೆಕ್ ಮಾಡ್ಕೊಬೋದು. ಸೊ ಡ್ರೈ ಶೂಸೇ ಹಾಕ್ತಾ ಇದ್ದೀನಿ. ಜಸ್ಟ್ 5 to 10 ಮಿನಿಟ್ಸಲ್ಲಿ ನಿಮಗೆ 100% ಆಗಿ ಈ ಶೂಸು ನಿಮಗೆ ವಾಶ್ ಆಗುತ್ತೆ. ಸೊ ಈ ವಾಷಿಂಗ್ ಮಿಷಿನಲ್ಲಿ ಎರಡು ಫಂಕ್ಷನ್ಸ್ ಇರುತ್ತೆ ನಿಮಗೆ. ಒಂದ್ರಲ್ಲಿ ನಿಮಗೆ ನಾರ್ಮಲ್ ಮತ್ತು ಹೆವಿ ಬರುತ್ತೆ. ಸೊ ಲೈಟ್ ವೇಟ್ ಬಟ್ಟೆ ಹಾಕ್ತೀರಾ ಅಂದರೆ ನಾರ್ಮಲಾಗಿ ಸೆಟ್ ಮಾಡ್ಕೊಳ್ಳಿ, ಇಲ್ಲ ಬಟ್ಟೆ ಜಾಸ್ತಿ ಗಲೀಜಿದೆ ಅಂದರೆ ನೀವು ಹೆವಿಗೆ ಸೆಟ್ ಮಾಡ್ಕೊಬೋದು. ಅದೇ ಥರ ನಿಮಗೆ ಇದರಲ್ಲೂ ಕೂಡ 5 ನಿಮಿಷ, 10 ನಿಮಿಷ, 15 ನಿಮಿಷ ಅಂತ ಟೈಮಿಂಗ್ ಇರುತ್ತೆ. ಸೊ ಒಂದ್ಸತಿ ಟೈಮನ್ನು ಸೆಟ್ ಮಾಡಿದ್ಮೇಲೆ ರಿಟರ್ನ್ ಕಡಿಮೆ ಮಾಡೋಂಗಿಲ್ಲ ನೀವು. ಸೊ ಇದರಲ್ಲೂ ಕೂಡ ನಿಮಗೆ RPM ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ವಾಟರ್ ಲೆವೆಲ್ ಸ್ಪೀಡೇ ನೋಡ್ಬೋದು ಯಾವ ಥರ ರನ್ ಆಗ್ತಾ ಇದೆ ಅಂತ. ಸೊ ಅದೇ ಥರ ಶರ್ಟ್ ನೋಡಿ ಯಾವ ಥರ ನಿಮಗೆ ಕಾಲರ್ ಇರಲಿ, ಸ್ಲೀವ್ಸ್ ಇರಲಿ, ಯಾವ ಥರ ಗಲೀಜಿದೆ ಅಂತ. ಸೊ ಇದು ಕೂಡ ನಿಮಗೆ ಡ್ರೈ ಬಟ್ಟೆನೇ ನಾನು ನಮ್ಮ ವಾಷಿಂಗ್ ಮಿಷಿನಲ್ಲಿ ಹಾಕ್ತಾ ಇದ್ದೀನಿ. ಸೊ ಜಸ್ಟ್ ನಿಮಗೆ 5ರಿಂದ 10 ನಿಮಿಷಕ್ಕೆ ಆರಾಮಾಗಿ ನಿಮಗೆ ಬಟ್ಟೆನ ವಾಶ್ ಆಗುತ್ತೆ. ಸೊ ಯಾವುದೇ ಥರ ಬಟ್ಟೆ ಇರಲಿ, ನಿಮಗೆ ವೈಟ್ ಬಟ್ಟೆ ಇರಲಿ, ಕಲರ್ ಬಟ್ಟೆ ಇರಲಿ, ಎಷ್ಟೇ ಗಲೀಜಾಗಿರಲಿ, ಎಲ್ಲ ಥರ ಬಟ್ಟೆನ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು. ಸೊ ಅದೇ ಥರ ನಿಮಗೆ ಜೀನ್ಸ್ ಪ್ಯಾಂಟ್ ಇರಲಿ, ಫಾರ್ಮರ್ ಇರಲಿ, ಬೆಡ್ ಕವರ್ ಇರಲಿ, ಯಾವುದೇ ಥರ ಬಟ್ಟೆ ಇರಲಿ ಆರಾಮಾಗಿ ಹಾಕಿ ವಾಶ್ ಮಾಡ್ಕೊಬೋದು. ಸೊ ನೋಡ್ಬೋದು 10 ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದೆ. 10 ಮಿನಿಟ್ಸಿಂದ ಆಟೋಮೆಟಿಕ್ ಆಗಿ 0ಕ್ಕೆ ಬರ್ತಾ ಇದೆ ಅಂತ ನಿಮಗೆ ಬೀಪ್ ಸೌಂಡ್ ಕೂಡ ಆಗ್ತಾ ಇದೆ ಇದರಲ್ಲಿ. ಸೊ ನೋಡ್ಬೋದು ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತೆ ಆಫ್ಟರ್ ಯಾವ ಥರ ವಾಶ್ ಆಗಿದೆ ಅಂತ. ಸೋಲ್ ಇಲ್ಲಿ ನಿಮಗೆ ಬಟ್ಟೆ ಇಲ್ಲಿ ಯಾವ ಥರ ಕ್ಲೀನ್ ಆಗಿದೆ ನೋಡಿ. ಸೊ ಅದೇ ಥರ ನಿಮಗೆ ವೈಟ್ ಶೂಸು ಕೂಡ ತೋರಿಸ್ತೀನಿ. ಸೊ ಅದೇ ಥರ ವೈಟ್ ಶೂಸು ಕೂಡ ನೋಡ್ಬೋದು ಸೋಲೆಲ್ಲ ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ಇದು ಕೂಡ ಸ್ಟಾಪ್ ಆಗಿದೆ. ಯಾವ ಥರ ಬಟ್ಟೆ ವಾಶ್ ಆಗಿದೆ ಅಂತ ನೋಡೋಣ. ಸೊ ನಾನು ಅವಾಗಲೇ ಹಾಕಿದಾಗ ನಿಮಗೆ ಕಾಲರ್ಸು ಸ್ಲೀವ್ಸ್ ಎಲ್ಲ ತೋರಿಸಿದೆ ಎಷ್ಟು ಗಲೀಜಿದೆ ಅಂತ. ಸೊ ನೋಡ್ಬೋದು ನಿಮಗೆ 100% ಆಗಿ ವಾಶ್ ಆಗಿದೆ. ಮತ್ತೆ ನೀವು ಬಟ್ಟೆನ ತಕ್ಕೊಂಡು ಕೈಯಲ್ಲಿ ಉಜ್ಜೋದೇನು ಅವಶ್ಯಕತೆ ಇರಲ್ಲ. ಸೊ ಅದೇ ಥರ ನಿಮಗೆ ಬೇರೆ ಶರ್ಟು ತೋರಿಸ್ತೀನಿ. ಸೊ ಇದು ಕೂಡ ನೋಡ್ಬೋದು ಯಾವ ಥರ ವಾಶ್ ಆಗಿದೆ ಅಂತ.
ಸೊ ಅದೇ ಥರ ನೋಡ್ತಾ ಇರ್ಬೋದು, 7.5 kgನಲ್ಲಿ ನಿಮಗೆ ಬಟ್ಟೆ ಡ್ರೈ ಮಾಡಿ ತೋರಿಸ್ತೀನಿ ಯಾವ ಥರ ಡ್ರೈ ಆಗುತ್ತೆ ಅಂತ. ಆಲ್ಮೋಸ್ಟ್ ನಿಮಗೆ 98% ಬಟ್ಟೆ ಡ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ಥರ ನೀರು ಹನಿತಾ ಇದೆ. ಜೀನ್ಸ್ ಪ್ಯಾಂಟ್ಸ್ ಆಗಿರಲಿ, ಫಾರ್ಮಲ್ಸ್ ಆಗಿರಲಿ, ಆಫೀಸ್ ವೇರ್ಸ್ ಆಗಿರಲಿ, ಸ್ಕೂಲ್ ಯೂನಿಫಾರ್ಮ್ಸ್ ಆಗಿರಲಿ, ಪ್ರತಿಯೊಂದು ಕೂಡ ನೀವು ಮಾನ್ಸೂನ್ ಟೈಮಲ್ಲಿ ಡೈಲಿ ವಾಶ್ ಮಾಡಬೇಕಾದ್ರೆ ಈಸಿಯಾಗಿ ನೀವು ಬಟ್ಟೆನ ಇದರಲ್ಲಿ ಡ್ರೈ ಮಾಡ್ಕೊಳ್ಬೋದು. ಸೊ ಹೋಲ್ಡರ್ ಇರುತ್ತೆ, ಹೋಲ್ಡರ್ನ ಹಾಕಿ ಪ್ರೆಸ್ ಮಾಡಿ ಲಾಕ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಕೂಡ ಡ್ರೈಯರ್ ಟೈಮಿಂಗ್ಸ್ ಇರುತ್ತೆ, 5 ಮಿನಿಟ್ಸು, 5 ಮಿನಿಟ್ಸ್ ಸೆಟ್ ಮಾಡ್ತೀನಿ. ಸೊ ಇದರಲ್ಲಿ ಏರ್ ಡ್ರೈ ಟೆಕ್ನಾಲಜಿ ಇರೋದ್ರಿಂದ ನಿಮಗೆ ಸರೌಂಡ್ ಏರ್ ತೊಗೊಂಡ್ಬಿಟ್ಟು ನಿಮಗೆ ಬಟ್ಟೆ ಒಣಗಿಸಿ ಕೊಡುತ್ತೆ. ಸೊ ನೋಡ್ತಾ ಇರ್ಬೋದು, 5 ಮಿನಿಟ್ಸ್ ಟೈಮರ್ ಇಟ್ಟಿದೆ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ. ಸೊ ನೋಡೋಣ ನಿಮಗೆ ಯಾವ ಥರ ಒಂದು ಪರ್ಫಾರ್ಮೆನ್ಸ್ ಸಿಗ್ತಿದೆ ಅಂತ.
ಸೊ ನೋಡ್ತಾ ಇರ್ಬೋದು, ಫಾರ್ಮಲ್ ಪ್ಯಾಂಟ್ಸ್ ಹಾಕಿದ್ದೆ, ನೋಡೋಣ ನಿಮಗೆ ಯಾವ ಥರ ಡ್ರೈ ಆಗಿದೆ ಅಂತ. ಸೊ ಇದು ಟಿಶ್ಯೂ ಪೇಪರ್ ಇದು. ಸೊ ಕ್ಲಾತ್ ಮೇಲೆ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು 0% ಕೂಡ ನಿಮಗೆ ಟಿಶ್ಯೂ ಒದ್ದೆ ಆಗಿಲ್ಲ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಿಮಗೆ 98%ವರೆಗೂ ಡ್ರೈ ಆಗಿದೆ. ಸೊ ಡೈರೆಕ್ಟ್ ನೀವು ಪ್ರೆಸ್ ಮಾಡಿಬಿಟ್ಟು ಇಲ್ಲ ಅಂದರೆ ಬಿಸಿಲಿಗೆ ಹಾಕ್ಬಿಟ್ಟು ವೇರ್ ಕೂಡ ಮಾಡ್ಕೊಳ್ಬೋದು. ಇದಂತೂ 100% ಅಂತಲೇ ಹೇಳ್ತಾ ಇರ್ಬೋದು. ಸರ್ ಹೇಳಿ ಯಾವ ಥರ ಒಣಗಿದೆ ಅಂತ.
ಓ, ಸೂಪರಾಗಿ ಒಣಗಿದೆ.
ಸೊ ನೋಡಿದ್ರಲ್ಲ, ನಿಮಗೆ 98%ವರೆಗೂ ಬಟ್ಟೆ ಡ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಏರ್ ಡ್ರೈ ಟೆಕ್ನಾಲಜಿ ಆಗಿರಲಿ, ಬ್ಯಾಲೆನ್ಸ್ಡ್ ಟೆಕ್ನಾಲಜಿ ಆಗಿರಲಿ, ಡೀಪ್ ಕ್ಲೀನ್ ಟೆಕ್ನಾಲಜಿ ಆಗಿರಲಿ, ಹಾಗೆ ನಿಮಗೆ BEE certified ಅಂತ ಬಂದಾಗ 5 ಸ್ಟಾರ್ ರೇಟಿಂಗಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. BSI certified ಅಂತ ಬಂದಾಗ ISI certified component ಸಿಗ್ತಾ ಇದೆ. ಹಾಗೆ ರಿಜಿಸ್ಟರ್ಡ್ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ. ಹಾಗೆ ಕಾರ್ ಸ್ಟಾರ್ ಕಾರ್ಪೊರೇಷನ್ ಇವಾಗ ISO certified company ಕೂಡ ಆಗಿದೆ ವೀಕ್ಷಕರೇ. ಸೊ ನೋಡ್ತಾ ಇರ್ಬೋದು, super wash 8 kg washing machine ನೀವು ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ ನಿಮಗೆ ಹತ್ತತ್ರ 12,000 ರೂಪಾಯಿ ಆಗುತ್ತೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ನಿಮಗೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇರೋದ್ರಿಂದ ನಿಮಗೆ ಕೇವಲ ಸಿಗ್ತಾ ಇದೆ 3,999 ರೂಪಾಯಿ ಮಾತ್ರ. ಧಮಾಕ ಆಫರ್ ಅಂತಲೇ ಹೇಳ್ಬೋದು, ಧಮಾಕ ಪ್ರೈಸ್ ಅಂತಲೇ ಹೇಳ್ಬೋದು. ಹಾಗೆ with dryer semi automatic 7.5 kg washing machine ನೀವು ಮಾರ್ಕೆಟಲ್ಲಿ ತಗೊಳಕ್ಕೆ ಹೋಗ್ತೀರಾ ಅಂದರೆ ನಿಮಗೆ ಹತ್ತತ್ರ ನಿಮಗೆ 16,000 ರೂಪಾಯಿ ಆಗುತ್ತೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ನಿಮಗೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ 6,999 ರೂಪಾಯಿ ಮಾತ್ರ. ಜೊತೆಲಿ ನಿಮಗೆ 10 ವರ್ಷ ಜೆನ್ಯೂನ್ ಬ್ರ್ಯಾಂಡ್ ವಾರಂಟಿ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ನೀವು ನೋಡ್ತಾ ಇರ್ಬೋದು, 5 ಸ್ಟಾರ್ ರೇಟಿಂಗ್ ಅಲ್ಲಿ ವಾಷಿಂಗ್ ಮಿಷಿನ್ ನಿಮಗೆ ಸಿಗ್ತಾ ಇದೆ.
ಫಸ್ಟ್ ಆಫ್ ಆಲ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಟೆಲಿಕಾಲರ್ ಟೀಮ್ ಅಸಿಸ್ಟ್ ಮಾಡ್ತಾರೆ, ಯಾವ ಥರ ಪರ್ಚೇಸ್ ಮಾಡಬೇಕು, ಯಾವುದಕ್ಕೆ ಏನೇನು ಆಫರ್ ಇದೆ ಅಂತ. ಸೊ ಹಾಗೆ ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದಾಗ ಸೊ ಹಾಟ್ ಸ್ಟಾರಿಗೆ ಎಲ್ಲರಿಗೂ ಗೊತ್ತೇ ಇದೆ, ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ, ಹಾಟ್ ಸ್ಟಾರ್ ಬ್ರ್ಯಾಂಡಲ್ಲಿ ಒಂದಲ್ಲ ಎರಡಲ್ಲ 10 ವರ್ಷ ವಾರಂಟಿ ಸಿಗ್ತಾ ಇದೆ. 1 ವರ್ಷ ಜೆನ್ಯೂನ್ ಆಗಿ ಮೋಟರ್ ವೈಂಡಿಂಗಿಗೆ ಗ್ಯಾರಂಟಿ ಇರುತ್ತೆ, 9 ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. ಸೊ ಮಾರ್ಕೆಟಲ್ಲಿ ಗ್ಯಾರಂಟಿ ವಾರಂಟಿ ಕಾರ್ಡೇ ಕೊಡಲ್ಲ ಸರ್, ಆದರೆ ಇಲ್ಲಿ ಹಾಟ್ಸ್ಟಾರ್ ಕಾರ್ ಸ್ಟಾರಲ್ಲಿ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್ ಇದ್ದರೆ ಒಂದು ಜೆನ್ಯೂನ್ ಗ್ಯಾರಂಟಿ ಜೆನ್ಯೂನ್ ವಾರಂಟಿ ಸಿಗ್ತಾ ಇದೆ 10 ಇಯರ್ಸಿಂದು. ಹಾಗೆ made in India product 10 years warranty ಇಲ್ಲೇ ಇದೆ. So BIS certified ISC ಕಾಂಪೋನೆಂಟ್ಸಲ್ಲಿ washing machine ಮತ್ತು ಸ್ಟಾರ್ ರೇಟಿಂಗ್ 5 ಸ್ಟಾರ್ ರೇಟಿಂಗಲ್ಲಿ BE ಸರ್ಟಿಫೈಡಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡೂ ಕೂಡ ವಾರಂಟಿ ಕಾರ್ಡ್ ಡೀಟೇಲ್ಸ್ ಇರುತ್ತೆ, ಇನ್ಸ್ಟ್ರಕ್ಷನ್ ಮ್ಯಾನ್ಯಲ್ ಯಾವ ಥರ ಯೂಸ್ ಮಾಡೋದು, ಹಾಗೆ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿದ್ರೆ ವಿಡಿಯೋ ಕೂಡ ಬರುತ್ತೆ ಯಾವ ಥರ ಯೂಸ್ ಮಾಡೋದು. ಸೊ ಸರ್ವಿಸ್ ಸಪೋರ್ಟು ಹಾಗೆ ಹೊಸ ಪ್ರಾಡಕ್ಟ್ ಏನಾದ್ರು ಪರ್ಚೇಸ್ ಮಾಡಬೇಕಂದ್ರೆ ಕರ್ನಾಟಕದಲ್ಲಿ 62 ಸ್ಟೋರ್ದು ಕಾಂಟ್ಯಾಕ್ಟ್ ಡೀಟೇಲ್ಸು ಇದೇ ವಾರಂಟಿ ಕಾರ್ಡಲ್ಲಿ ಮೆನ್ಷನ್ ಆಗಿದೆ. ಸೊ ಹಾಗೆ ಪರ್ಚೇಸ್ ಮಾಡಬೇಕಾದಲ್ಲಿ ಫಸ್ಟ್ ಆಫ್ ಆಲ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಸೇಮ್ ನಂಬರ್ಗೆ ನೀವು ಫೋನ್ಪೇ, ಗೂಗಲ್ ಪೇ ಹಾಗೆ ಪೇಟಿಎಮ್ ಮುಖಾಂತರ ಪೇಮೆಂಟ್ ಮಾಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದ 2ರಿಂದ 3 ದಿವಸದಲ್ಲಿ ಪ್ರಾಡಕ್ಟು ನಿಮ್ಮ ಮನೆಗೆ ತಲುಪುತ್ತೆ, along with GST bill. Pan India delivery options available ಇದೆ.
Cash on delivery option available ಇದೆ, ಹಾಗೆ EMI options available ಇದೆ. ಸೊ ಹಾಗೆ ಕೊರಿಯರ್ ಮುಖಾಂತರನೂ ನಿಮ್ಮ ಮನೆಗೆ ಬಾಗಿಲಿಗೆ ತಲುಪುತ್ತೆ 2ರಿಂದ 3 ದಿವಸದಲ್ಲಿ. ಸೊ ಹಾಗೆ ಪರ್ಚೇಸ್ ಮಾಡಬೇಕು ಆಫ್ಲೈನ್ ಅಂತ ಬಂದಾಗ ಕರ್ನಾಟಕದಲ್ಲಿ ನಿಮ್ಮೆಲ್ಲರ ಪ್ರೀತಿ ಬೆಂಬಲ ಸಪೋರ್ಟಿಂದ ಇವತ್ತು 62 ಸ್ಟೋರಲ್ಲಿ ಕಾರ್ ಸ್ಟಾರಿನ ಪ್ರಾಡಕ್ಟ್ ಸಿಗುತ್ತೆ, ಆಫರ್ ಸಿಗುತ್ತೆ, ಹಾಗೆ ಗಿಫ್ಟ್ಗಳು ಸಿಗ್ತಾ ಇದೆ. ಸೊ ಇವತ್ತು ಏನು ಪ್ರೈಸ್ ಹೇಳಿದ್ದೀನಿ, ಆಫರ್ ಹೇಳಿದ್ದೀನಿ, ಕರ್ನಾಟಕದಲ್ಲಿ 62 ಸ್ಟೋರಲ್ಲೂ same price, same price, same offer, same ಆಫರಲ್ಲಿ ಸಿಗ್ತಾ ಇದೆ ನಿಮಗೆ. ಸೊ ಹಾಗೆ ಸ್ಟೋರ್ ಅಡ್ರೆಸ್ ಅಂತ ಬಂದಾಗ ತುಮಕೂರಲ್ಲಿ 4 ಸ್ಟೋರ್ ಇದೆ. ಶ್ರೀ ಕೋಟೆ ಆಂಜನೇಯ ಸ್ಟ್ಯಾಚ್ಯೂ ಬ್ಯಾಕ್ ಸೈಡ್ ಚಿಕ್ಕಪೇಟಲ್ಲಿ, ಸರಸ್ವತಿಪುರಮಲ್ಲಿ, ಕಾಲ್ಟೆಕ್ಸ್ ಸರ್ಕಲ್ ಹತ್ರ, ಹಾಗೆ ಭದ್ರಮ್ಮ ಸರ್ಕಲ್ ಹತ್ರ ತುಮಕೂರಲ್ಲಿ 4 ಸ್ಟೋರು. ಬ್ಯಾಂಗ್ಳೂರಲ್ಲಿ 8 ಸ್ಟೋರ್ ಇದೆ, ಮೈಸೂರಲ್ಲಿ 2 ಇದೆ, ಮಂಗಳೂರಲ್ಲಿ 1 ಇದೆ. ರೆಸ್ಟ್ ಆಫ್ ಕರ್ನಾಟಕ ಇವತ್ತಿನ ಡೇಟಿಗೆ 62 ಸ್ಟೋರ್ ಇದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಲೊಕೇಶನ್ನು ಹಾಗೆ ಎಲ್ಲ ಅಡ್ರೆಸ್ಸಸ್ ಮೆನ್ಷನ್ ಆಗಿದೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿ ಒಂದು ಡೀಟೇಲ್ಸು ಅದರಲ್ಲಿ ತಿಳಿಸ್ಕೊಡ್ತಾರೆ. ಸೊ ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇದೆ. ಸೊ ವೆಬ್ಸೈಟಲ್ಲಿ ಕೂಡ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. www.carstar.in website ಇದೆ, ಹಾಗೆ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬ್ ಪೇಜ್ ಇದೆ, ಹಾಟ್ಸ್ಟಾರ್ ಕಾರ್ಸ್ಟಾರ್ ಅಂತ. ಸೊ ಡೈಲಿ ಬೇಸಿಸ್ ಮೇಲೆ ಆಫರು ಮತ್ತು ಹಾಟ್ಸ್ಟಾರಲ್ಲಿ 160 ಪ್ರಾಡಕ್ಟು ಅಪ್ಡೇಟ್ಸು ನಿಮಗೆ ಸಿಗ್ತಾ ಇರುತ್ತೆ. ಸರ್, ಈ ಆಫರ್ ಬಂದ್ಬಿಟ್ಟು ಇದೇ ತಿಂಗಳು 15 ಅಕ್ಟೋಬರ್ 2025ರಿಂದ ಇದೇ ತಿಂಗಳು 31 ಅಕ್ಟೋಬರ್ 2025ರವರೆಗೂ ಮಾತ್ರ ಸೀಮಿತವಾಗಿ ಇರುತ್ತೆ ಹಾಗೂ ಲಿಮಿಟೆಡ್ ಆಗಿರುತ್ತೆ. ಯಾಕಂದರೆ 15 ದಿವಸಕ್ಕೆ ಇಡೀ ಇಂಡಿಯಾ ಲೆವೆಲಲ್ಲಿ ಚಾಲೆಂಜಿಂಗು, ಈ ಥರ ಕ್ವಾಲಿಟಿ, ಈ ಥರ ಪ್ರೈಸಿಂಗು, ಈ ಥರ ಆಫರು ನಾವೇ ಕೊಡಲ್ಲ. ವರ್ಷಕ್ಕೆ ಒಂದೇ ಸರ್ತಿ ಸಿಗ್ತಾ ಇರೋದು, ಇದೇ ಮೊದಲನೇ ವರ್ಷ ಈ ಥರ ಒಂದು ಆಫರ್ ಸಿಗ್ತಾ ಇರೋದು. ಸೊ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಇರೋ ಕಾಲ್ ಮಾಡಿ, ಈ ಆಫರ್ನ ಗ್ರ್ಯಾಬ್ ಮಾಡಿ. ಯಾಕಂದರೆ ಬೆಳಕಿನ ದೀಪಾವಳಿ ಈ ಬ್ಲಾಕ್ ಬಸ್ಟರ್ ಸೇಲ್ನ ಗ್ಯಾರಂಟಿ ಮಿಸ್ ಮಾಡ್ಕೋಬೇಡಿ. ಸಮಸ್ತ ನಾಡಿನ ಜನರಿಗೆ ಎಂಟೈರ್ ಟೀಮ್ ಹಾಟ್ಸ್ಟಾರ್ ಕಾರ್ ಸ್ಟಾರ್ ವತಿಯಿಂದ ಈ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು, ನಮಸ್ಕಾರ.